ಅಣ್ಣಾರ, ಇಲ್ಲಿ ತೋಟದ ಅಜ್ಜಾರ ಅದಾರ ಅಂತಲ್ರಿ?
ಇಲ್ಲಿ ಮ್ಯಾಗ ಅದಾರ ತಮ್ಮ ಅವರು ತೋಟದ ಅಜ್ಜಾರ. ಏನಾಗ್ಬೇಕಾಗಿತ್ತಪ್ಪ?
ಪವಾಡ ಬಾಳ ಇದೈತಂತ.
ಹಾ, ಒಟ್ಟ ಅಂತಾರಪ್ಪ, ಏನೋ ಒಟ್ಟ ಪವಾಡ ಬಾಳ ಅದಾವ ಅಂತಾರ ಅವ್ರು ಅಜ್ಜಾರು. ನಾವು ಭೇಟಿಯಾಗಿಲ್ಲ. ಇಲ್ಲೇ ಮ್ಯಾಗ ಅದಾರ ನೋಡ್ತಮ್ಮ, ಹೋಗಿ ಬಾ ಒಟ್ಟ ನೋಡ.
ಹಾ ಹಾ. ಕೂಟ ಕಣ್ಣಿ ಹುಡುಕ್ ಹುಡುಕ್ ಸಾಕಾತ. ಇಲ್ಲಿ ಒಬ್ರು ಅಜ್ಜಾರ ಅದಾರ, ಅದಕ್ಕೆ ಅವ್ರ ಕಡೆ ಹೋಗಿ ಕೇಳೋಣ ಬಾ ಅಲ್ಲಿ.
ನಾ ಸನ್ನಾಸ ಆಗ್ಬಿಟ್ಟನ್ ಪಾಪ.
ಅಜ್ಜಾರ ಅದಾರ, ಚಪ್ಪಲ್ ಬಿಡ್.
ಚಾನ್ಸ್ ಆತು, ಚಾನ್ಸ್ ಆತು. ಗುರುಗಳ, ಗುರುಗಳ, ಭಕ್ತರು ಬರಾಕತ್ತಾರ್ರಿ.
ಹಾ, ಸರಿ ಸರಿ ಸರಿ.
ಅಜ್ಜಾರ್.
ಬರ್ರಿ ಬರ್ರಿಪ್ಪ, ಏನ್ ಸಮಸ್ಯೆ ಇತ್ತು?
ಗುರುಗಳ, ನಮ್ಮ ಮಗಗ ಒಂದ್ ಕನ್ಯೆ ಹುಡುಕ್ಬೇಕಾಯ್ತ್ರಿ. ಕನ್ಯೆ ಹುಡುಕಿ ಹುಡುಕಿ ನನಗೂ ವಯಸ್ಸಾತ, ಎಲ್ಲಿ ಕನ್ಯೆನ ಹತ್ತಾತಿಲ್ಲ.
ಹೌದಾ? ಮಾಡೋಣಲ್ಲ, ಪರಿಹಾರ ಮಾಡೋಣ. ಹೆಂಗ್ ಶಿವಂಗ್ ಮಾಡೋಣ.
ಹಾ ರೀ.
ಹುಡುಗನ ಜಾತಕ
ಐತ್ರಿ ಗುರುಗಳು.
ತಮ್ಮಂದಿ.
ಹ್ಮ್.
ಮಲ್ಲಪ್ಪ ನಿನ್ನ ಹೆಸರ.
ಹಾ ರೀ.
ನೀನು 6 ಮಕ್ಕಳಪ್ಪ.
ಹಾ ರೀ.
6 ಮಕ್ಕಳ 3 ಮಕ್ಕಳು ಹೊರಗಿನಪ್ಪ, 3 ಮಕ್ಕಳು ಒಳಗಿನಪ್ಪ.
ಏ ಗುರುಗಳು, ಏನ್ ಮಾತಾಡತ್ತೀರಿ ನೀವು?
ತಪ್ಪ ತಿಳಿಬೇಡ, ನಾವು ಮಾತಾಡೋದು ಹಂಗ.
ಹಾ ರೀ. ಹ್ಮ್.
3 ಮಕ್ಕಳು ಹೊರಗಿನ ಅಂದ್ರ ಒಟ್ಟಾರ ಮನಿಗೆ ಹೋಗುವಂತ ಮಕ್ಳ.
ಹಾ ರೀ. ಹಾ.
3 ಮಕ್ಕಳು ಒಳಗಿನಪ್ಪ ಅಂದ್ರ ನಿನ್ನ ಮನ್ಯಾಗ ಇದು ಬರುವ ಮಕ್ಳು. ನೋಡಪ್ಪ, ನಿನ್ನ ಮಗನ ಜಾತಕದಾಗ ಒಂದು ದೋಷ ಐತಿ. ಆ ದೋಷ ನಾವು ಪರಿಹಾರ ಮಾಡ್ಕೊಡ್ಬೇಕಂದ್ರ ನೀವು ನಾವು ಹೇಳ್ದಂಗ ಒಂದ್ ಮುಡುಪ್ ಕಟ್ಬೇಕ.
ಮಾಡ್ತೀವ್ರಿ ಗುರುಗಳು.
ಮಾಡ್ತೀರಿ?
ಹ್ಮ್.
ಶಿಷ್ಯ ಜಾತಕ ತಮ್ಮ ಅಂದ್ರೆ ರೇಷನ್ ಕಾರ್ಡ್ ತಂದೈತಿ ಅದ. ನೋಡಪ್ಪ, ನಾ ಒಂದು ಪರಿಹಾರ ಹೇಳ್ತೇನೆ, ಆ ಪರಿಹಾರ ಪ್ರಕಾರ ನೀನ್ ನಡ್ಕೋಬೇಕು.
ಹಾ. ಹಾ ರೀ ಗುರುಗಳು.
ಈಗ ನಿನ್ನ ಮಗ ಸಣ್ಣವಿದ್ದಾಗ ಒಂದು ಹರಕೆ ತೀರ್ಸಿಲ್ ನೀವು, ಒಂದು ಹರಕೆ ಪರಿಹಾರ ಮಾಡ್ಕೊಂಡ್ ಬರ್ಬೇಕು.
ಹ್ಮ್.
ನಿಮ್ಮ ಮನೆ ದೇವ್ರಿಗೆ ಒಂದು ದೇವ್ರು ಮಾಡೋದೈತೆ ಅಂತ ಹೇಳಿ 2 ಕಾಲಿನ ಬ್ಯಾಟಿ 4 ಕಾಲಿನ ಬ್ಯಾಟಿ ಮಾಡ್ಬೇಕಂತ ಮಾಡಿದ್ರಿ.
ಏನ್ರಿ ಗುರು? ಹಾ ರೀ ಗುರುಗಳು.
ಅದನ್ನ ನೀವು ಸಣ್ಣ ಅಂದಿರ್ತ ಸುದ್ದಿ ಮಾಡಿಲ್ಲ. ಅದಕ್ ನಿನ್ನ ಮಗ್ಗ ಕಂಟಕ್ ಬಂದತ್ಪ.
ಹಾ ರೀ ಗುರುಗಳು.
ಅದನ್ನ ಸುದ್ದಿ ಮಾಡ್ಬೇಕಂದ್ರ ನನ್ ಕಡೆ ಪರಿಹಾರ ತಗೋಪ್ಪ.
ಹಾ ಗುರುಗಳು.
ತಗೋತಿ?
ಹ್ಮ್, ತಗೊಂತೀನಿ.
ನಿಮ್ಮ ಮನೆ ದೇವ್ರಿಗೆ ಒಂದು 2 ಕಾಲಿನ ಬ್ಯಾಟಿ, ಒಂದು 4 ಕಾಲಿನ ಬ್ಯಾಟಿ, ನಾ ಹೇಳಿದ ದಿಕ್ಕಿಗೆ ಹೋಗಿ ಏನೇನ್ ಬೇಕೆಲ್ಲ ತೊಗೊಂಬಂದ್ ಅಲ್ಲಿ ಹೋಗಿ ನಿಮ್ಮ ಮನೆ ದೇವ್ರಿಗೆ ಮಾಡಿ ಕೊಟ್ಟು ಬಂದಿಂದ್ರ ನಮ್ಗೆಲ್ಲ ಸುದ್ದಿ ಆಕತಿ.
ಹಾ ರೀ ಗುರು. ಹ್ಮ್. ಹಾ ರೀ ಗುರುಗಳು. ಹ್ಮ್. ಹಾ ರೀ ಗುರು. ಹ್ಮ್. ಹಾ ರೀ ಗುರು.
ಬರ್ರಿ. ತಗೋರಿ ನೋಡೋಣ ಜಾತಕ.
ಹ್ಮ್.
ಶಿಷ್ಯ
ಅಜ್ಜಾರ ದಕ್ಷಿಣ ರೀ.
ಎದ್ದಳ ಎದ್ದಿಸ್ಕೋಬೇಕು ಭಕ್ತರ ಕಡೆ.
ಇನ್ನೂ ಬೇಕಂದ್ ಬಾಳ್ ಕೊಡ್ತೀನಿ, ನನ್ ಮಗ ಕನ್ಯಾ ಹುಡುಕಿ ಕೊಡಪ್ಪ.
ಕಾಲ್ತಿಗೆ ಶಿಷ್ಯ ದಕ್ಷಿಣೆ
ಕೊಡ್ತೇನ್ರಿ ಗುರುಗಳ.
ಎಷ್ಟ್ ಹಾಕ್ಯಾರ? ಶಿಷ್ಯ ತೀರ್ಥ.
ತರ್ ಗುರುಗಳ.
ಶಿಷ್ಯ ರೆಡಿ ಆತ? ಸ್ನ್ಯಾಕ್ಸ್ ರೆಡಿ ಮಾಡ. ಶಿಷ್ಯ ಸ್ನ್ಯಾಕ್ಸ್
ರೆಡಿ ಗುರುಗಳ.
ಹಳ್ಳಿ ನೋಡಲ್ಲ, ಏನ್ ಮಾಡ್ಬೇಕ? ಅಲ್ಲಿ ಅಜ್ಜಾರ್ದಾರಂತ ತಾಯ್ತಾರ ಮಾಡ್ಸ್ಕೊಂಡ್ ಬರೋನ್ ತಡಿ, ಹೋಗಿ ಇದನ್ನಾರ ಮಾಡ್ಕೊಂಡ್ ಬರ್ತೈತಿ. ಹೊಳ್ಳಿ ನೋಡುವಲ್ ನೋಡ, 2 ವರ್ಷ ಆತ. ಅಜ್ಜಾರ ನಮಸ್ಕಾರ ರೀ ಅಜ್ಜಾರ.
ಬರ್ಪ ಬರ್ಪ, ಏನ್ ಸಮಸ್ಯೆ ಆಗೈತಿ?
ನಂಗ 2 ವರ್ಷ ಆತ್ರ ನಾ ಒಂದ್ ಹುಡುಗಿನ ಬೆದ್ದ ಆಕಿ ನನ್ ಹೊಳ್ಳಿ ನೋಡಲ್ರಿ. ಅದಕ್ಕೊಂದ್ ಏನಾರ ಪರಿಹಾರ ಒಳಗ್ ಮಾಡ್ಕೊಳಕ್ ಪರಿಹಾರ ಕೊಡ್ರಿ ಅಜ್ಜಾರ.
ಪರಿಹಾರ ಮಾಡ್ಕೊಡ್ಬೇಕಾ?
ಹಾ ರೀ.
ಮಾಡ್ಕೊಡ್ತೇನೆ ತಮ್ಮ.
ಹಾ ರೀ.
ನಿಮ್ದು ಯಾವ ದಿಕ್ಕಿಗೆ ಐತಿ ಊರು?
ನಮ್ದು ಉತ್ತರದ.
ಉತ್ತರ ದಿಕ್ಕಿಗೆ.
ಹಾ
ನಾನ್ ನಿನಗ 3 ನಿಂಬೆನ್ ಕೊಡ್ತೇನೆ.
ಹಾ ರೀ.
3 ನಿಂಬೆನೊಳಗ ಒಂದ್ 3 ದಿಕ್ಕಿದ್ದಲ್ಲಿ ಹೋಗಿ, 3 ದಿಕ್ಕಿಗೆ ಹೋಗಿ, 3 ದಿಕ್ಕಿಗೆ ಹೋಗದ ನಿನ್ನ ಹುಡುಗಿ ಹೆಸರ್ಲೆ 3 ಸರಿಗೆ ಕೂಗ್ ಹಾಕ.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಹಾ ರೀ.
ಆ 3 ವಾರದಾಗ ಅಂದ್ರ ನಿನ್ನ ಬಾಳೆನ ಸುದ್ದಾಕತಿ.
ಆಯ್ತು ರೀ.
ಕೈ ಹಿಡಿ. 3 ವಾರದಾಗ ಅಂದ್ರ ಸುದ್ದ ಆಕತಿ.
ಹಾ ರೀ.
3 ವಾರ ಬಿಟ್ಟು ಬಾ, ಅನ್ನೋ ಪರಿಹಾರ ಕೇಳ್.
ಹಾ ರೀ. ಆಯ್ತು.
ಏ ಅಜ್ವಾಣ,
ಏನ್
ಏನ್
ದಕ್ಷಿಣ
ನೆಕ್ಸ್ಟ್ ಕೊಡುವ ನಿಮ್ಗೆ?
ಶಿಷ್ಯ ತರ್ಲ ದಕ್ಷಿಣೆ.
ಕೊಡ್ತೀನಿ ತಡ್ರಿ ಗುರುಗಳ.
ಅಜ್ಜಾರ್ ಮಮ್ಮಿ ಬಾಳ ಐತಿ, ಬಂಗಾರದಂತ ಹುಡುಗಿ ಸಿಕ್ಕಾಳ.
ಏ ಬೌಲ್ ಪಾದ ಮಗ.
ಅಜ್ಜಾರ್ ಕಡೆ ಹೋಗ್ಬ.
ಬಾರ್ಪ ಯಜಮಾನ,
ಅಜ್ಜ
ಏನಾತ ಬಳೆ?
ಅಜ್ಜಾರ, ನಿಮ್ ದಯಲ್ ನಿಂತ್ರ ನನ್ ಮಗನ್ ಮದ್ವಿ ಆತ್ರಿ.
ಹಾಪ.
ಬಂಗಾರ ಅಂತ ಸೊಸಿ ಸಿಕ್ಕಳ್ರಿ.
ಹಾಪ.
ಇಷ್ಟ ನಿಮ್ಮ ಆಶೀರ್ವಾದ ನಿಂತ್ರ ಚಲೋ ಇದ್ರ ಸಾಕ್ರಿ.
ಹಾ, ಆಶೀರ್ವಾದ ಮಾಡ್ಕೊ ಬರ್ಪ. ಎರಡು ಜೋಡಿಗಳ ಹೋಗ್ರಿ.
ಈಗ ಒಳ್ಳೆ ಮನೆತನ ಹುಡುಗಿ ಸಿಕ್ಕತ್ಪ, ಒಳ್ಳೆ ಮನೆತನ ಆಕತಿ.
ಹಾ ಅಜ್ಜಾರ್. ಹಾ ಅಜ್ಜಾರ್. ಹ್ಮ್.
ಇನ್ ಇಷ್ಟ ನಮ್ಮ ಆಶೀರ್ವಾದ ತಗೊಂತ ಇದು ಮಾಡ್ಕೊಂತ ಹೋಗ.
ಹಾ ಅಜ್ಜ.
ಹಾ
ಅಜ್ಜಾರ್ ದಯದಿಂದ ನಮ್ ಸಮ್ಯಾಂದ ಮದ್ವಿ ಆತ. ನಾನು ಇಲ್ಲಿ ಅಜ್ಜಾರ್ ಕಡೆ ಸೇವಾ ಮಾಡ್ಕೊಂತ ಇದ್ರ ನಂಗೂ ಚಲೋ ಹುಡುಗಿ ಸಿಗ್ತಾಳಲ್ಲ. ಅಜ್ಜಾರೇ, ನಾವು ನಿಮ್ ಕಡೆ ನಿಮ್ಗರಿ ಸೇವಾ ಮಾಡ್ಕೊಂತ ಇಲ್ಲೇ ಇರ್ತೀವ್ರಿ ಅಜ್ಜಾರ, ಪ್ಲೀಸ್ ರೀ.
ಬಾ ಭಕ್ತ ಬಾ, ಎಲ್ಲರಿಗೂ ಅವಕಾಶ ಐತಿ ಇಲ್ಲಿ.
ಗುರುಗಳ ಗುರುಗಳ, ನಾವು ಕೊಟ್ಟಿದ್ ಅವ್ ನಮ್ ಕೊಟ್ಟಿದ್ರ ಎಲ್ಲಾ ನಮ್ ಜಾತಿ ಎಲ್ಲ ಗೊತ್ತಾಕತ್ತಲ್ಲ ಅವಂಗ.
ಅವ್ರ ಮುಂದೆ ಯಾಕೆ ಮಾಡ್ತೀನಿ, ನಾವ್ ಹಿಂದ್ ಮಾಡು ನೀನು. ಭಕ್ತ, ನೀನು ಇಲ್ಲಿ ಸೇವೆ ಮಾಡ್ಬೇಕಂದ್ರ ಬರೋ ಭಕ್ತರಿಗೆ ಒಂದು ದಾರಿ ತೋರಿಸ್ಬೇಕ.
ಆತ್ರಿ ಅಜ್ಜಾರ, ನೀವ್ ಹೇಳ್ದಂಗ ಮಾಡ್ತೇನೆ.
ಹಾ ಶಿಷ್ಯ, ಇತ್ತಿತ್ತಾಗ ನಮ್ದು ಬಾಳ ಹವಾಗತ್ತೇಳಿ.
ಎಲ್ಲಿ ಹವಾ ಬಿಡ್ರಿ, ಒಂದ್ ನಾಕ್ ಮಂದ್ ನೋಡಿದ್ರ ಹವಾ ಆಗ್ಬಿಡ್ತೇನ ನಿಮ್ದು. ಇನ್ನು ಜಗ್ಗ ಮಂದ್ ನೋಡ್ಬೇಕ್ರಿ.
ನೋಡ್ತಾರ ನೋಡ್ತಾರ ನೋಡ್ತಾರ.
ಅಜ್ಜಾರ, ನಮ್ಮ ಅಣ್ಣ ಕಾಯತಿರ್ತಾನ್ರಿ, ಅವ್ನ್ ಸ್ವಲ್ಪ ಹೇಳಿ ಬರ್ತೇನ್ರಿ ಮನಿಗ್ ಹೋಗಿ.
ಆಯ್ತಪ್ಪ, ಹೋಗಿ ಬಾ.
ನಿಮ್ಮ ಸೇವಾ ಮಾಡೋದ್ ಬಾಳ ಆಸೆ ಐತ್ರಿ ನಮಗೂ, ಅವಂಗ್ ಹೇಳಿ ಬರ್ತೇನ್ರಿ.
ಮನಿ ಸೇವಾನು ಮಾಡ, ಗುರುಗಳ ಸೇವಾನು ಮಾಡ, ಹೋಗಿ ಬಾ.
ಅಣ್ಣ, ಏನೋ ಮಾಡತ್ತಿಲ್ಲ?
ಬಾರೋ ತಮ್ಮ, ಬೆಳಗಿಂತ್ರ ಈಗ ನೆನಪ ನನ್ನ. ಬೆಳಗಿಂತ್ರ ಈಗ ನೆನಪಾಗಿ ನಿನಗ?
ಇಲ್ಲಪ್ಪ,
ಈ ಗೊಂಜಾಳ ಅವರು ಹೋದಾವು ಮಳಿ ಮಾಡ.
ಸ್ವಲ್ಪ ಕೆಲಸ ಇತ್ತಾ.
ಏನ್ ಕೆಲ್ಸ ಇತ್ತು ತಮ್ಮ ನಿಂದ?
ಅವ ನಮ್ ಸಮ್ಯಾರ್ಗಪ್ಪ,
ಏನಾತ ಸಮಯಾಗ?
ಅವಂಗ ಮದ್ವೆ ಆಗತ್ತಿದ್ವು ಅಂತ ಗುರುಗಳ ಕಡೆ ಹೋಗಿದ್ರ.
ಯಾರಪ್ಪ ಅವ ಗುರುಗಳು ಮರ?
ಯಾವ ಅಲ್ಲಿ ಅದಾರ್ರೆ, ಹೋಗಿದ್ರ ಅಂತ ಅವ್ನ್ ಮದ್ವೆ ಆತ್ಪ. ಮತ್ತ ಅವ್ರ ನಾಳಿಂತ್ರ ಗುರುಗಳ ಕಡೆ
ಯಾರಿಗ ಹೇಳಿಲ್ಲ, ಹೆಂಗ್ ಮದ್ವಿ ಮಾಡ್ಕೊಂಡ್ ಬಂದ?
ಆದವ್ರಪ್ಪ, ನಂಗೂ ಹೇಳಿಲ್ಲಪ್ಪ ಅವ್ರ.
ಹೌದು, ಮತ್ತೆ ಹೆಂಗ್ ಹೋಗಿನಿ ಅವಂಗ ಹೇಳಿ?
ಆ ರೋಡ್ನ್ಯಾಗ ಸಿಕ್ರ ಕರ್ಕೊಂಡ್ ಹೋದ್ರ ಹಂಗ ಗುರುಗಳ ಕಡೆ. ನಾಳಿಂತ ಗುರುಗಳ ಕಡೆ ನೋಕನಪ್ಪ ಸೇವಾ ಮಾಡಾಕ.
ಲೇ, ಒಬ್ಬ ಮನ್ಯಾಗ ಸಾಯಿಲ್ಲ ನಾ ಒಬ್ನ.
ನಂಗೂ ಚಲೋ ಹುಡುಗಿ ಸಿಗ್ತಾಳು.
ನಂದ ಲಗ್ನ ಆಗಿಲ್ಲ ಇಲ್ಲಿ. ಮತ್ ನೀ ಹುಡುಗಿ ನೀ ಸುಮ್ನೆ ಮನ್ಯಾಗ ಕೆಲ್ಸ ಮಾಡ್ಲಿ, ಗುರುಗಳು ಪರುಗಳು ಬಿಡ್ಲಿ, ಅದ್ನ ದುಡಿಲಿ, ದುಡ್ಡು ತಿನ್ನ. ಅವ್ರ ಸೇವೆ ಮಾಡಿದ್ರೆ ಏನ್ ಸಿಗ್ತೈತಿ?
ಏ ಇಲ್ಲಪ್ಪ, ನಾ ಅಲ್ಲೇ ಹೋಗ್ಕೊಂಬಿಡ, ನಾ ಅಲ್ಲೇ ಹೋಗ್ಕನ್.
ಅವ್ರ ಸೇವೆ ಮಾಡಿದ್ರೆ ಏನ್ ಸಿಗಂಗಿಲ್ಲ. ಬಾ ಇಲ್ಲಿ ಕೆಲ್ಸ ಇದು ಮಾಡ. ಅಲ್ಲಿ ಭತ್ತ ತುರ್ದೈತಿ, ಗೊಂಜಾಳ ನೋಡ್ತೀನಿ ಇಲ್ಲಿ ಮಳೆ ಮಾಡಿ ಓಡಾಡಕತ್ತೈತಿ. ಒಬ್ನಂತ ಎತ್ತ ಸಾಯಿಲ್ಲ. ಮನ್ಯಾಗ ದೊಡ್ಡ ಅಣ್ಣ ಹುಟ್ಟಬಾರ್ದು, ಎಂದು ಹುಟ್ಟಬಾರ್ದ. ನಿಮ್ಮಂತರ ಸಾಕ್ ಸಾಕಾಗಿ ಹೋಗೈತಿ ನಮ್ ಸಣ್ಣರ ಕಾಲಾಗ.
ನಾ ಹೆಂಗ್ ಮಾಡಿ ಈಗ ಹೋಲೆ ಬಾಡಲ್ಲಿ.
ಬ್ಯಾಡಪ್ಪ ತಮ್ಮ.
ಹೋಗ್ತ ನೀವು.
ಆ ಸೇವೆ ಮಾಡೋ ಬದ್ಲಿಲ್ಲ ಮನ್ಯಾಗ ಕೆಲ್ಸ ಮಾಡಲಿ. ಎಲ್ಲದಕ್ಕೂ ನನ್ನ ಸಾಯಿಲ್ ಹೇಳಿ ಅದನ್ನ. ಅವನೊಂದ್ ದೊಡ್ಡ ಅಣ್ಣ ಹುಟ್ಟಿದತ್ತಪ್ಪ ಮನ್ಯಾಗ, ಅದನ್ನಾರ ಹೇಳ. ಎಲ್ಲಾರ ಮನ್ಯಾಗ ತಮ್ಮಗಳು ಇರ್ತಾರ, ನನಗ್ ತಮ್ಮ ಅದಾನಪ್ಪ. ಈ ತಮ್ಮಗಳ ಸಲುವಾಗಿ ಅವ್ನ ಹಾಡ ಜೀವನ ಬ್ಯಾಸರ ಆಗಿ ಸಾಕತ್ತ.
ಏನ್ ಲೇ, ನಿಮ್ಮ ಅಣ್ಣ ಅಷ್ಟು ಬೈದ್ರು ಏನ ಅಲ್ಲೇ ಹೊಂಟಿಯಲ್ಲ?
ಏನ್ ಮಾಡ್ಬೇಕು ಬಿಡ್ಲಿಪ್ಪ, ನಮ್ಮ ಅಣ್ಣನು ಭಯ ಆಗತ್ತ ಇಲ್ಲೇ ಮನ್ಯಾಗ ಕೆಲ್ಸ ಮಾಡಂತಂದ್ ಈ ಕಡೆ ಅಲ್ಲಿ ಹೋಗ್ಬೇಕ ಅನ್ಸಾತತಿ. ಅಂದ್ರು ನಮ್ಮ ಅಣ್ಣನ್ ಹೆಂಗಾರ ಮಾಡಿ ಒಪ್ಪಿಸಾದ್ರ ಹೋಗ್ಬೇಕ್ಲಿ ಅಲ್ಲಿ.
ಅದ.
ಕಟ್ ಮಾಡ್.
ನನ್ ತಮ್ಮ ಎಲ್ಲಿ ಹೋಗ್ಯಾನ ನೀವು ತುಣ್ಣಪ್ಪ ಹೇಳಿ ಕಳ್ಸ ನಿಮ್ಗ. ಮನ್ಯಾಗ ಹೊಲ್ಸ ಕೆಲ್ಸ ಬಾಳ ಅದಾವು, ಹೋಗ್ಬೇಡಪ್ಪ. ಎಲ್ಲಿ ಹೋಗ್ಯಾನ ಏನು ಫೋನ್ ತಡಿ. ಹಲೋ.
ನಮ್ಮ ಅಣ್ಣ. ಹಲೋ ಅಣ್ಣ.
ಇಲ್ಲಿ ಭತ್ತ ತುರ್ದೈತ್ ಬಾರೋ ಮರ್ಯಾ ಇಲ್ಲಿ. ಹಾ, ಈಗ ಒಟ್ಟ ಬೇಸಿ ಗಾಳಿ ಬಿಟ್ಟೈತಿ, ಭತ್ತ ತುರೋದವು. ನೀ ಅಡ್ಡಾಡ್ಕೊಂಡ್ ನಿಂತ್ರ ಹೆಂಗಪ್ಪ? ಬಾ ಇಲ್ಲಿ. ಎಲ್ಲಿ ಹೋಗಿ ನೀನ?
ನಾ ಬರಂಗಿಲ್ಲ, ಇಲ್ಲಿ ಅಜ್ಜಾರ್ ಸೇವೆ ಮಾಡ್ಬೇಕ್ರಿ, ನಾ ಬರಲ್ಲ.
ಏ ಆ ಸ್ವಾಮೀಜಿ ಸ್ವಾಮೀಜಿ ಯಾವ್ಲಿ ಅವ ಸ್ವಾಮೀಜಿ ಮರ್ಯಾ? ದುಡಿದ್ರ ಕೊಡ್ತಾರ ಬಾ. ಯಾ ಸ್ವಾಮೀಜಿ ಯಾರು ಕೊಡಂಗಿಲ್ಲ ಬಾ. ಇಲ್ಲಿ ತುರ್ದೈತಿ ಬಾ, ಹಂಗ ಮಾಡ್ಬೇಡ ಬಾ. ಒಬ್ಬನೇ
ಏ ಇಲ್ಲೋ, ನಾ ಬರಲ್ಲ. ಬತ್ತಾ ನೀನ ತುರ್ಕೋ, ನಾ ಬರಂಗಿಲ್ಲ ಬಿಡ.
ಅಂತ ಮಾಡ್ಬೇಕ ಬಾಪಾ. ನೋಡಪ್ಪ, ಏನ್ ಮಾಡ್ತಿಪ್ಪ? ಸಣ್ಣವ ಸಣ್ಣವ ಅಂತ ಸಲಿಗೆ ಕೊಟ್ರ ಬಾಳ ಮ್ಯಾಗ ಹೊಂಟಿ ನೀನ. ಬಾರೋಪ.
ನೀ ದೊಡ್ಡ ಆದ್ರ ನಾ ಏನ್ ಮಾಡ್ಬೇಕ? ನಾ ಬರಂಗಿಲ್ಲ ಬಿಡ. ಏ ಇಲ್ಲ, ನಾ ಬರಲ್ಲ, ನೀನ ತುರ್ಕೋ ಬತ್ತಾ. ಇಲ್ಲ ಬಿಡ, ನಾ ಬರಲ್ಲ.
ಸಾಕಪ್ಪ. ಮನ್ಯಾಗ ದೊಡ್ಡವ ಹುಟ್ಟಿದ್ರ ಕರ್ಮ ಹಿಂಗ ನೋಡ. ದೊಡ್ಡವ ಯಾವ್ದ ಕಾರಣಕ್ಕೂ ಮನ್ಯಾಗ ಹುಟ್ಟಬಾರ್ದ. ಸಣ್ಣವ ತಿಂದ ಆರಾಮ ಸಾಲಿ ಅದ ಇದು ಅನ್ಕೊಂತ ಆರಾಮ ಅಡ್ಡಾಡ್ತಾನ. ದೊಡ್ಡವ ಸಾಯ್ಬೇಕ್ ಮನ್ಯಾಗ. ಇವ್ರ ಕಾಲಾಗ ಸಾಕಾಗಿ ಹೋಯ್ತು. ಮಳೆ ಮಾಡ್ದ ದೊಡ್ಡ ಕಾಟ ಅವ್ರ.
ದೊಡ್ಡಪ್ಪ ತೂರಾಕ್ ಹಚ್ಚೇನಿ, ಒಟ್ಟ ದೊಡ್ಡಪ್ಪ ತೂರ್ತಾನಂತ. ಅವ್ನ್ ಸ್ವಾಮೀಜಿ ಯಾವ ಸ್ವಾಮೀಜಿ ಹಿಡ್ದ ಬಿಡಂಬ ಇವತ್ತು. ಅವ್ನ್ ಸ್ವಾಮೀಜಿ ತಲಿ ಕೆಟ್ಟ ಹೋಗೈತಿ. ಎಲ್ಲಾ ಹುಡುಗರ್ನು ಒಯ್ದು ಏನ್ ಮಾಡ್ಬೇಕಂತ ಮಾಡ್ಯಾನ. ಈ ಮನ್ಯಾಗ ಕೆಲ್ಸ ಬಗ್ಸಿ ಇರ್ತಾವ, ಇವನ್ನೆಲ್ಲಾ ಬಿಟ್ಟ ಅವ ಯಾರ್ದ ಬಾಳೆ ಹಾಳ್ ಮಾಡ್ಯಾನ ಸ್ವಾಮೀಜಿ. ಎಲ್ಲಿ
ಅಪ್ಪ ಗುರುಜಿ ಅಜ್ಜಾರ ಮಾತ್ ಕೇಳಿ ನಾ ನಮ್ಮ ಹುಡುಗಿ ಮನಿ ಮುಂದೆ ಹೋಗಿ ಇದು ಮಾಡ್ಬಿಟ್ಟನಿ. ನಿಂಬೆಹಣ್ಣು ಕೊಟ್ಟಿದ್ರ ಅವ್ರ ಅಣ್ಣ ಬಂದು ಹೊಡೆದ್ ಬಿಟ್ಟಾನ. ಯಪ್ಪಾ, ಏನ್ ಮಾಡ್ಬೇಕ್ಲಿ ಮಂಗ್ಯ?
ಕಳ್ಳ ಗುರುಜಿ ಅವ, ಅವ್ನ ಮಾತ್ ಕೇಳಿ.
ಯಪ್ಪ, ಕಳ್ಳ ಗುರುಜಿ ಪವಾಡ ಬಾಳ ಐತಂತ ಯಪ್ಪ ಅವ್ರದ.
ಅವ್ರ
ಹೋಗೋಣ ಬಾ ಗುರುಜಿ ಕಡೆ. ಯಪ್ಪ, ಕರ್ಕೊಂಡ್ ಹೋಗ್ಲಿ ಯಪ್ಪ,
ಅವನ್ ಮಾತ್ ಕೇಳಿ ಅಲ್ಲಿ ಹೋಗಿ ನಡ ಮಾಡ್ಕೊಂಡ್ ಬಂದಿ.
ಕರ್ಕೊಂಡ್ ಹೋದ್ಲಿ ಯಪ್ಪ. ಏನ್
ಅಜ್ಜಾರ, ನಿಮ್ ನಿಂಬೆಹಣ್ಣು ಬಂದ್ ನೋಡ್ರಿ ಇಲ್ಲಿ.
ಎಲ್ಲಿ?
ಮಾಡ್ಬೇಕ ಈಗ? ಕರ್ಕೊಂಡ್ ಹೋಗಪ್ಪ ಅವ್ರ ಕಡೆ.
ಇಲ್ಲೇ.
ಓ, ಏನೋ ಅನಾಹುತ ಮಾಡ್ಕೊಂಡ್ ಬಂದಿಲ್ಲ ಅವ. ಏನೋ ಗಚ್ಚ ಆಯ್ತು ನಮಗ್.
ಹಾ ಅಜಾರ, ಗಾತ್ ಆಗೈತ್ರಿ, ದೊಡ್ಡ ಗಾತ್ ಆಗೈತ್ರಿ.
ಏನ್ ಬಾ ಗಾತ ತೋ ಭಕ್ತ.
ನೀವು ನಿಂಬೆಹಣ್ಣು ಕೊಟ್ಟಿದ್, ನೀವು ಮೂರ್ ನಿಂಬೆಹಣ್ಣು ಕೊಟ್ಟಿದ್ರ ಅಜಾರ, ಮೂರ್ ದಿಕ್ಕಿ ಒಗದನ್ರಿ. ಅವ್ರ ನಮ್ ಹುಡುಗಿ ಮನಿ ಮುಂದ ಮೂರ್ ಸಲ ಕೂಗ್ಬಿಟ್ಟನ್ರಿ. ಅವ್ರ ಅಣ್ಣ ಬಂದ್ ಹೋಗ್ಬಿಟ್ಟನ್ರಿ.
ಆ ಬರಬರಿ ಆಗೈತಿ. ನಿನಗ್ ಮೂರ್ ದಿಕ್ಕಿಗೆ ನಿಂಬೆಹಣ್ಣು ಒಗದ್ ಮೂರ್ ದಿಕ್ಕಿನ ನಡ್ರಾಕ್ ಕುಂತ ನಿಮ್ ಹುಡುಗಿ ಮೂರ್ ಸರಿಗೆ ಕೂಗಂತ ಹೇಳ.
ಮೂರನೇ ಹುಡುಗಿ ಇದನ್ನ ಮೂರನೇ ದಿಕ್ಕ ನಮ್ ಹುಡುಗಿ ಮನಿ ಮುಂದಪ್ಪ.
ಆ ಇಲ್ಲೇ ಫೇಲ್ ಆತ್ ನೋಡೋದು ಯಾವ.
ಮತ್ತೇನ್ ಬ್ಯಾರೆ ಇದೈತೇನ್ರಿ ಅದಕ್ಕ?
ಐತಿ ಸಮಸ್ಯೆ ಐತಿ, ಅದು ಪರಿಹಾರ ಮಾಡ್ಕೊಡ್ತೇನೆ. ಸಮಸ್ಯೆಗೆ ಪರಿಹಾರ ನಮ್ ಕಡೆ ಇದ್ದಲ್ಲೇನ ಬರ್ತಿರಲ್ಲ ನೀವು.
ಮಾಡ್ಕೊಡ್ರಿ ಚಲೋ, ಒಟ್ ಚಲೋ ಮಾಡ್ಕೊಡ್ರಿಪ್ಪ.
ಓಂ ತಾಯ್ ತಾಯ ನಮಃ, ಓಂ ತಾಯ್ ತಾಯ ನಮಃ. ಇದನ್ ತೋಪ ಮನಿಗ್ ಹೋಗಿ ಕರಿಯ ದಾರದಾಗ ಹಾಕಿ ಕಟ್ಟು.
ಹಾ ರೀ, ಹಾ ರೀ, ಹಾ ರೀ,
3 ವಾರದಾಗ ಅಂದ್ರ ಮತ್ತು ನೀನ್ ಸುದ್ದ ಆಗ್ಲಿಲ್ಲ ಅಂದ್ರ ಹೊಳ್ಳಿ ಬಾ.
ಹಾ ಬರ್ತೇನೆ.
ಹೊಳ್ಳಿ ಬಿಡು, ಇಲ್ಲ.
ಹುಡ್ಗುರಪ್ಪ.
ಸ್ವಾಮೀಜಿ? ತೋಟದ ಮನಿ ಸ್ವಾಮಿ ಅಂತ. ಆ ತೋಟದ ಮನಿ ಸ್ವಾಮಿ ನಾನು ಏನು ಏ ಹೇಳ ಹೇಳಕ್ ಬರಂಗಿಲ್ಲ ನಿನಗ ಅವಂಗ.
ಅದಾರೋಪ ತೋಟದ ಮನೆ ಸ್ವಾಮೀಜಿ ಸಾತ, ತೋಟದ ಮನೆ ಸ್ವಾಮೀಜಿ ಅಂತ ಅವನ್ ದೊಡ್ಡ ಇದನ್ನ ಹಿಡ್ದಾನ.
ಸ್ವಾಮೀಜಿ ಮಾಡ್ತಾನ ಬಾ ಅವನು. ಸ್ವಾಮೀಜಿನ ಮನ್ಯಾಗ ಕೆಲ್ಸ ಬಗ್ಸಿ ಬಿಟ್ಟ ಸ್ವಾಮೀಜಿ ಸೇವೆ ಮಾಡಕ್ ಹೊಂಟಾನವ. ಇವ ಯಾ ಸ್ವಾಮೀಜಿ ಏನು? ಚಲೋ ಸ್ವಾಮಿ ಅದಾನು, ಕಳ್ಳ ಸ್ವಾಮಿ ಅದಾನು, ಏನ್ ತಿಳಿದಂಗ ಇದಾವು. ಕಾಲಮಾನ ತಪ್ಪದಾವ, ಇದು ಬಾಳ ಕೆಟ್ಟ ಅದಾವಲ್ಲಿ ಕಾಲಮಾನ.
ಬಾಳ ಸ್ವಾಮಿನ ಐತೆ.
ಸ್ವಾಮೀಜಿ ಅಂತ ಹೇಳ್ಕೊಂಡ್ ಅಡ್ಡಾಡ್ರ ಸಾವಿರಾರು ಮಂದಿ ಮರ.
ಒಳಗೊಳಗೆ ಕಳವು ಮಾಡ್ಕೊಂಡ್ ತಿಂದ್ಬಿಡ್ತಾರ ಅವ್ರು.
ಹಾ ಸ್ವಾಮೀಜಿ
ಯಾವ ರೊಕ್ಕ ಕೊಡು ಬರವಲ್ಲ ಸರಿಗೆ, ದಕ್ಷಿಣ ಕೊಡುವು ಇಲ್ಲ, ರೊಕ್ಕ ಕೊಡುವು ಇಲ್ಲ, ಭಕ್ತಾದಿಗಳು ಇಲ್ಲ.
ಎಲ್ಲಾ ತಿರ್ಗಾ ಮರ್ಗಾವ ಸಮಸ್ಯೆ ತೊಗೊಂಡ್ ಬರಾಕತ್ತಾವು. ಎಲ್ಲಿಂದ ಇದು ದಕ್ಷಿಣ ಎಲ್ಲಾರ ಕೊಡತ್ತಾರ?
ಈ ಊರ್ ಬಿಟ್ಟು ಬೇರೆ ಶಿಫ್ಟ್ ಆಗೋಣ.
ಯಾವ್ರದಾತು?
ಅಯ್ಯೋ, ಈ ಸ್ವಾಮಿ ನೀವ?
ಆಗೈತಿ ಹೇಳಾಕತ್ತೀರಿ. ಎರಡ್ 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 ಸುಟ್ಟಿ ಇರ್ತೈತಿ. ಏ, ಬರ್ರಿ.
ಮೈಕ್ ಚಲೋ ಐತಿ ಶಿರಾಡಿ ನನ್ ಕಡೆ ಐತಿ ಮೈಕ್.
ಈ ಸ್ವಾಮಿ ನೀವ? ಸ್ವಾಮೀಜಿ ಸುದ್ದಿ ಮಾಡ್ದಂತ ನಿಮ್ಗೆ ಬಾಳ ಕಾಟ ಆಗೈತಿ ಸ್ವಾಮೀಜಿಗೆ. ನಮ್ಮ ತಮ್ಮನ ಕರ್ಕೊಂಡು ಕುಡಿಯತಾನ ಈ ಮುಖ ನೀವ. ಗಟ್ರದ ದಂಡ್ಯಾಗ ಬೀಳ್ತಿದ್ದ ಕುಡ್ದು ಕುಡ್ದು, ಈಗ ಸ್ವಾಮಿ ಆಗಿ
ನಿಂದಿಲ್ಲ, ನಿಂದ ಅಲ್ಲಿಂದ ಬರುದು.
ಈಗಲ್ಲ
ಸ್ವಾಮಿ ಅಲ್ಲ, ತಮ್ಮಗ ಇದ ಚಲೋ ಕಲ್ಸ್ಯಾನ.
ಬಿರ್ತಿಗೆ.
ನಮ್ಮ ತಮ್ಮ ಅದಕ್ಕಂತ ನಾನು ಯಾಕೆ ಕೆಲ್ಸ ಬಿಟ್ಟು ಬಿಟ್ಟು ಬರ್ತಾನಂತ.
ಶಿಷ್ಯ ಸ್ಟಡಿ ಆಗ್ರಿ, ಜನ ಬರೋ ಟೈಮ್ ಆಕೈತಿ. ಸ್ಟಡಿ ಆಗ್ರಿ, ಸ್ಟಡಿ ಆಗ್ರಿ. ಸರಿ, ಅವನ ಹೊಳ ಮಾಡ್ಕೊಂತ ಕುಂತಲ್ಲೇ
ಇವ ನಮ್ಮ ತಮ್ಮ ಅದಕ್ಕಂತ ನೀವ ಯಾಕೆ ಕೆಲ್ಸ ಮಾಡ್ಬಾ ಮಾಡ್ಬಾ ಅಂದ್ರ ಇವ ಕೆಲ್ಸ ಯಾಕೆ ಮಾಡುವಲ್ಲ ಅಂದ್ರ ಈ ಕಳ್ಳ ಸ್ವಾಮಿ ಕುಟಾಕ್ ಸೇರಿ ಇವನು ಕಳ್ಳ ಎಣ್ಣೆ ಕುಡಿಯಾಕತ್ತ ನೀವ.
ಆಫ್ ಮಾಡಿ.
ಇಲ್ಲ, ಇವ್ ಕಳ್ಳ ಸ್ವಾಮಿಗೆ ಸಣ್ಣ ಸಡ್ಲ ಮಾಡೋ ಮಟ್ಟ ಹಿಂಗ ಮಗಂದ. ಮೊದಲ ಕುಡ್ದು ಕುಡ್ದು ಗಟ್ರನ್ಯಾಗ ಬೀಳ್ತಿದ್ದ ಮಗ ಇವ, ಎಲ್ಲಿ ಬೇಕಾದ್ರ ಬೀಳ್ತಿದ್ದ. ಈಗ ಸ್ವಾಮಿ ಆಗ್ಯಾನ ನೀವು, ರೊಕ್ಕ ಮಾಡಕ್ ನಿಂತಾನ ಸ್ವಾಮಿ ಮಗ. ಎಲ್ಲಾ ಕಂಡೋರ್ ಮಕ್ಕಳನ್ನೆಲ್ಲಾ ಕರ್ಕೊಂಡ್ ಹಾಳ ಮಾಡ್ಕೊಂತ ಮಾಡ್ತಾನ ತಡಿ ಸ್ವಾಮಿ. ಎಲ್ಲಾ ಊರಾನ್ ಮಂದಿ ಕರ್ಕೊಂಡ್ ಬಂದಿ ಇವನ ಹಣ್ಣುಗಾಯಿ ನೀರ್ಗಾಯಿ ಮಾಡ್ಬೇಕು ಇವತ್ತು. ಅಂದಾಗ ಬುದ್ಧಿ ಬರ್ತೈತಿ ಮಗ ಇವಂಗ. ಏನ್ ಮಾಡ್ಕೊಂಡ ಬರ್ತಾನ ಇವತ್ತ. ಹಿರಿಯರ್ ಕೇಳಿದ್ರ ಏನ್ ಹೇಳ್ಬೇಕು ಇವ್ರಿಗೆ? ಹಿರಿಯರ್ ಕೇಳ್ದ ಬೇಕಲ್ಲ ವಿಡಿಯೋ ಮಾಡಾಕ, ತೋರ್ಸಾಕ. ಮಾತಿನ ಮೇಲೆ ನಂಬಕಲ್ಲ ಅವ್ರು. ಈಗಿನ ಕಾಲದಾಗ ಯಾರು ಮಾತಿನ ಮೇಲೆ ನಂಬಂಗಿಲ್ಲ. ಏನ್ ಮಾಡಿ ತೋರ್ಸ್ತಾನ. ಸಾಕ ಮಗನ, ಸಿಕ್ಕಿ ಇನ್ನ ನಿಂದ ಐತಿ ಜಾತಕನ ಕುಲ್ಲ ಮಾಡ್ತಾನ ನಿಂದ ಇನ್ನ. ಬಾ ಮಗನ, ಐತಿ ನಿಂದ. ಸ್ವಾಮಿ ಅಂತ ಹೇಳಿ ಹೆಸರು ಹಾಳು ಮಾಡಾಕತ್ಯಾ. ಚಲೋ ಸ್ವಾಮಿಗಳ ಹೆಸರು ಹಾಳು ಮಾಡೋ ಮಕ್ಕಳು ಇವ್ರು, ಟಕಳ ಸ್ವಾಮಿಗಳು ಸೇರಿ.
ಹಾ.
ಇಲ್ಲಿ ತೋಟದಾಗ ಒಬ್ಬ ಸ್ವಾಮಿ ಅದಾನ, ತೋಟದ ಸ್ವಾಮಿ ಅಂತೇಳಿ. ಆ ಸ್ವಾಮಿ ತೋಟದ ಸ್ವಾಮಿ ಅಲ್ಲವ.
ಹ್ಮ್.
ಅವ ಎಲ್ಲಾರ್ಗಿ ಯಾಮಾರ್ಸಾಕತ್ತಾನ. ಕಳ್ಳ ಸ್ವಾಮಿ ಅವ, ಕರೇನು ಸ್ವಾಮಿ ಅಲ್ಲವ.
ಅವ್ನ್ ಯಾರ್ ನಂಬಂದಾರು? ಅವ ಮೊದ್ಲ ಕಳಸಾಮಿ ಅವ.
ಅದಾನ ಎಲ್ಲಾ ಹುಡುಗರು ಕರ್ಕೊಂಡ್ ಹೋಗಿ ಎಲ್ಲಾ ಹುಡುಗರು ಎಲ್ಲಾ ಅವ್ನ್ ನಂಬಿ ಎಲ್ಲಾರ್ ಕಡೆ ರೊಕ್ಕ ಜಬ್ಬಾಕತ್ತಾನ ಅವ.
ಹಾನ.
ಕಳ್ಳ ಸ್ವಾಮಿ ಅವ. ಈ ಹುಡುಗರ್ಗೆ ಯಾವಕ್ಕೂ ಗೊತ್ತಿಲ್ಲ. ಇಂಥ ಬ್ರಾಹ್ಮಣ ಸ್ವಾಮಿಗಳು ಬರ್ತಾರ, ಅವ್ರ ಬೆನ್ನ ಹತ್ತೈತಿ ಎಲ್ಲಾ ರೊಕ್ಕ ಕಳ್ಕೊಂಡ್ಬಿಡ್ತಾವ ಪಾಪ, ಎಲ್ಲಾ ಹಾಳು ಮಾಡ್ಕೊಂತ ಬಾಳೆ. ನಮ್ಮ ತಮ್ಮನ ಒಬ್ಬ ಅದಾನ, ನಮ್ಮ ತಮ್ಮನ ಕರ್ಕೊಂಡ್ ಹೋಗಿ ಅಲ್ಲಿ ಹಾಳು ಮಾಡಕತ್ತಾನ ಸ್ವಾಮಿ. ಅದಕ್ಕ ಹೋಗೋಣ ನೋಡ್ರಿ, ಉಷ್ಟ್ರು ಕೂಡ ಹೋಗಿ ಅವ್ನು ಬಡಿ ಬರ್ರಿ ಹೋಗೋಣ.
ಬರ್ರಣ್ಣ, ಹೋಗುಂ ಬರ್ರಿ. ಬರ್ರಿ, ಹೋಗುಂ ಬರ್ರಿ.
ಎಲ್ಲಾರು ಇಂಥ ಸ್ವಾಮಿಗಳು ಎಲ್ಲಿ ಇನ್ನ ಮ್ಯಾಗ ಕಲಿಸ್ಕೊಂಡ್ಬಾರ್ದ. ಅಂತ ಸ್ವಾಮಿಗಳು ಚಲೋ ಬುದ್ಧಿ ಕಲಿಸ್ಬೇಕು ನಾವ್. ಬರ್ರಿ.
ಅಲ್ಲದಾರಲ್ಲಣ್ಣ?
ಹಾ.
ಹಾ, ಬಾ ಅಣ್ಣ.
ಏ ಎರಡ್ ಮಂದಿ ಹಿಂಗ ಹೋಗ್ಬೇಕು ನೀವು, ಅವ್ನ್ ಹಿಡಿಬೇಕು, ಓಡತ್ತೇನೋ.
ಓಡ್ರಲೆ.
ಎರಡ್ ಮಂದಿ ಓಡಿ ಹಿಡೀರಿ ಅವ್ನ.
ಏ ಡುಮಾ ಬಾಲಿಪ್ಪ.
ಏನ್ ಆ ಸ್ವಾಮಿ ಎಷ್ಟ್ ಮಂದಿ ರೊಕ್ಕ ತಿಂದಾನು ಏನು ಸ್ವಾಮಿ ಅವ? ಬರ್ರಿ ಬರ್ರಿ ಅಣ್ಣ, ಬರ್ರಿ ಅಣ್ಣ.
ಈ ಅಜ್ಜಾರ ಇನ್ನ
ಸ್ವಾಮಿಯವ್ರ ಊರಾಗಿನ ಮಂದಿ ಬರತ್ತಾರ್ರಿ ಹೊಡ್ಯಾಕ. ಸ್ವಾಮಿಯವ್ರ ಓಡಾಡ್ರಿ.
ಅಜ್ಜಾರ ಓಡ್ಬಾರ ಓಡ್ಬಾರ ಬರ್ರಿ, ನಮ್ಮ ಅಣ್ಣಾರ್ ಬರ್ರಿ ಅವ್ರು. ನಿಮ್ಗೆ ಅಜ್ಜಾರ ಹೊಡ್ಯಾಕ್ ಬಂದಿಲ್ ಬರ್ರಿ ಅವ್ರು.
ಕರ್ಕೊಂಬರ್ರಿ ಅವ್ನ, ಕರ್ಕೊಂಬರ್ರಿ ಅವ್ನ, ಕರ್ಕೊಂಬರ್ರಿ. ಬರ್ರಿ ಅಜ್ಜಾರ, ನಿಮಗೆ ಹೊಡ್ಯಾಕ್ ಬಂದಿರ್ ಬರ್ರಿಪ್ಪ, ನಾವು ಕುಂದ್ರ ಬರ್ರಿ ಇಲ್ಲಿ. ನಿಮ್ ಊರಿಂದ ಒಂದ್ ಸಮಸ್ಯೆ ಐತಿ, ಅದಕ್ಕೆ ನಾವು ನಿಮ್ ಹತ್ರ ಬಂದೇವಿ. ನೀವು ಎದುರು ಹೊಂಟ್ರಿ ಅಜ್ಜಾರ, ಹೆಂಗ್ರಿ ನೀವು? ಕುಂದ್ರ ಬರ್ರಿ.
ಅಜ್ಜಾರ್ ಹೆಂಗ್ ಹೆದ್ರು ಹೋಗಿದ್ರು ನೋಡಿ.
ನೀವು ಸಮಸ್ಯೆ ಐತಿ ಇಲ್ಲಿ ನಮ್ದು, ಅದ್ರ ಸಲುವಾಗಿ ನಿಮ್ ಹತ್ರ ಬಂದೇವ್ ನಾವು.
ಓ ನಾ ಯಾಕಂದ್ರ ಹುಡುಗ್ಲಿ.
ಬರ್ರಿ. ಏ ಬಡಗಿಸ್ ನೋಡ್, ಹಂಗ್ಯಾಕ್ ಬಂದು ದಾಟ್ ತಗ ನಿನ್ನ ನಿನ್ನ ನಿನ್ನ.
ಏನ್ ಸಮಸ್ಯೆ ಐತಪ್ಪ ನಿಮ್ದು?
ಸ್ವಾಮಿ, ನಮ್ ಸಮಸ್ಯೆ ಒಟ್ಟ ಇರ್ಲಿ ಅದ. ಈ ಸ್ವಾಮಿ ನಿನ್ನ ಎಲ್ಲಾರು ರೊಕ್ಕ ಜಬ್ಬಕೊಂತ ಇಲ್ಲಿ ಬಂದಂತ ಭಕ್ತರಿಗೆಲ್ಲ ಹಾಳ ಮಾಡ್ಕೊಂತ ನೀನ ಕಳ್ಳ ಸ್ವಾಮಿ.
ಏನೋ ಗಡಬಡ ಆತ್ಲ ಇದು.
ನಡ್ರಿ ಗುರುಗಳ, ನಾವ್ ಊರ್ ಬಿಡುನ್.
ಓಡ್ಲಾ ಓಡ್ಲಾ ಓಡ್ಲಾ.